ವಿದ್ಯಾರ್ಥಿಗಳು ಪಾಠದೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮಲ್ಲಿರುವ ಪ್ರತಿಭೆಯನ್ನ ತೋರಿಸಬೇಕು ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು. ಬನವಾಸಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಇಪ್ಪತ್ತನೇ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಕದಂಬ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಉದ್ಘಾಟಿಸಿ ಶಿವರಾಮ್ ಹೆಬ್ಬಾರ್ ಮಾತನಾಡಿದರು. ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಸಿದ್ದಲಿಂಗಣ್ಣ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾಲೇಜು ಅಭಿವೃದ್ಧಿ ಸಮಿತಿ ವತಿಯಿಂದ ಶಾಸಕ ಶಿವರಾಮ್ ಹೆಬ್ಬಾರ್ ಹಾಗೂ ಕಳೆದ ವರ್ಷ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದು ತೇರ್ಗಡೆಯಾದ ವಿದ್ಯಾರ್ಥಿಗಳನ್ನ ಈ ಸಂದರ್ಭದಲ್ಲಿ ಗೌರವಿಸಲಾಯಿತು.
ಮತ್ತಷ್ಟು ಒಳ್ಳೆಯದಾಗಬೇಕು. ವಿಶೇಷ ಅಂದರೆ ಒನ್ ಥರ್ಡ್ ಗಂಡು ಮಕ್ಕಳು, ಟೂ ಥರ್ಡ್ ಹೆಣ್ಣು ಮಕ್ಕಳು, ಮೋರ್ ದ್ಯಾನ್ ಟೂ ಥರ್ಡ್. ಇದು ನನ್ನ ಜಿಲ್ಲೆಯ, ನನ್ನ ಕ್ಷೇತ್ರದ ಯಾವ ಕಾಲೇಜಿನಲ್ಲಿ ಈ ಪರಿಸ್ಥಿತಿ ಇಲ್ಲ. ಭಾಳ ಆದ ಫಿಫ್ಟಿ ಫಿಫ್ಟಿ ಇರೋದು ಕಷ್ಟ, ಆದರೆ ಇದು ಇಲ್ಲಿ ಮಾತ್ರ ಆ ದೃಷ್ಟಿಯಿಂದ ನಾನು ನೋಡ್ತೀನಿ. ಇದು ತೀರಾ ಅವಶ್ಯ. ಬದುಕಿನಲ್ಲಿ ಹೆಣ್ಣು ಮಕ್ಕಳಿಗೆ ವಿದ್ಯೆಯ ಅವಶ್ಯಕತೆ ಇದ್ದಷ್ಟು ಅದು ಗಂಡು ಮಕ್ಕಳು ಇರೋದಕ್ಕೆ ಸಾಧ್ಯ ಇಲ್ಲ. ಹೆಣ್ಣು ಮಕ್ಕಳು ಜೀವನದಲ್ಲಿ ಅನುಕಂಪ ತೋರಿಸಬೇಕಾಗಿತ್ತು ಆಮೇಲೆ, ಆದರೆ ಬದುಕಿನಲ್ಲಿ ತನ್ನ ಕಾಲ ಮೇಲೆ ಹೆಣ್ಣು, ನನ್ನ ಮಗಳು ನನ್ನ ಕಾಲ ಮೇಲೆ ನಿಲ್ಲಬೇಕು. ಎಲ್ಲವನ್ನೂ ಕಳುವು ಮಾಡಲಿಕ್ಕಾಗ್ಬೋದು, ನಿಮ್ಗೆ ಕೊಟ್ಟಂಥ ವಿದ್ಯೆಯನ್ನು ಯಾರು ಕಳುವು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೆಣ್ಣು ಮಕ್ಕಳು ಹೆಚ್ಚು ವಿದ್ಯಾವಂತರಾದರೆ ಆ ಕುಟುಂಬ ಒಂದು ಸಂಸ್ಕಾರಯುತವಾದಂಥ ಕುಟುಂಬ ಆಗುತ್ತೆ. ಹೆಣ್ಣು ಮಕ್ಕಳು ಶಿಕ್ಷಕ ವಿದ್ಯಾವಂತರಾದರೆ ನಾಳೆ ಅವರ ಮಕ್ಕಳು ವಿದ್ಯಾವಂತರಾಗ್ತಾರೆ, ಆ ಕುಟುಂಬ ವಿದ್ಯಾವಂತ ಆಗುತ್ತೆ. ಇವತ್ತು ಸ್ಟೂಡೆಂಟ್ ಆಗಿ ನಾಳೆ ತಾಯಿಯಾಗಿ ಕದಂಬೋತ್ಸವಕ್ಕೆ ಒಂದೊಂದು ಸಂಗೀತ ಟೀಮನ್ನು ತರ್ತೇವೆ. ಇಪ್ಪತ್ತು ಲಕ್ಷ ಹದಿನೈದು ಲಕ್ಷ ಕೊಡ್ತೀವಿ ಒಂದು ದಿವಸಕ್ಕೆ, ಮೂರು ತಾಸಿಗೆ ಇಪ್ಪತ್ತು ಲಕ್ಷ ಕೊಡ್ತೀವಿ. ಹಾಗಾಗಿ ಸಂಗೀತ ಕಲಿಯೋದ್ರಿಂದ ಅವ್ರ ಜೀವನದ ಕೆಲವು ಬದಲಾವಣೆಯನ್ನು ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಮಕ್ಕಳು ಸಂಗೀತವನ್ನು ಅಭ್ಯಾಸ ಮಾಡಬಹುದು. ಇದನ್ನು ನೀವು ಹಾವೇರಿಗೆ ಹೋಗಿ ಹೇಳಿದರೆ ಸಂಗೀತ ಅಭ್ಯಾಸ ಮಾಡಿಸೋದಕ್ಕಾಗೋದಿಲ್ಲ. ಕಾರಣ ಆ ಒಂದು ಸಂಸ್ಕಾರ, ಆ ಒಂದು ಪ್ರತಿಭೆ ಅದು ನನ್ನ ಜಿಲ್ಲೆಯಲ್ಲಿ ಇದ್ದಷ್ಟು ಬೇರೆ ಜಿಲ್ಲೆಯಲ್ಲಿ ಸೇರಿಲ್ಲ. ನಾನು ಹಾವೇರಿ ಜಿಲ್ಲೆ.
ಉಸ್ತುವಾರಿ ಮಂತ್ರಿಯಾಗಿ ಮೂರು ವರ್ಷ ಕೆಲಸ ಮಾಡಿದ್ದೇನೆ. ಅನೇಕ ಮಕ್ಕಳ ಕಾರ್ಯಕ್ರಮ ನೋಡಿದ್ದೇನೆ, ಅನೇಕ ವಿದ್ಯಾರ್ಥಿಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಒಂದು ಒಳ್ಳೆಯ ಸಂಗೀತ ಆಡ್ತಕ್ಕಂಥ ಮಕ್ಕಳ ಪಡೆ ತಯಾರು ಮಾಡೋದಕ್ಕೆ ಬಯಲುಸೀಮೆಗಳಲ್ಲಿ ಆಗೋದಿಲ್ಲ. ಆದರೆ ನಮ್ಮ ಮಕ್ಕಳಿಗೆ ಆ ಎಲ್ಲ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಆದರೆ ಸವಲತ್ತುಗಳು ಬೇಕಾಗುತ್ತೆ. ಆ ಪ್ರತಿಭೆಗಳು ಸಮಾಜದಲ್ಲಿ ಎತ್ತಕ್ಕೆ ಹೋಗಬೇಕು. ಸಂಗೀತ ಕಲಿತಕ್ಕಂಥ ಮಕ್ಕಳು ತಮ್ಮ ಜೀವನದಲ್ಲಿ ಒಂದು ಯಶೋಗಾಥೆಯನ್ನು ಕಂಡುಕೊಳ್ಬೇಕು. ಆ ಕಾರಣಕ್ಕಾಗಿ ನಿಮ್ಮ ಈ ಪಿಯಾನ್ ಸೆಟ್ ಏನು ಕೆಲಸ ಮಾಡೋದಿಲ್ಲ. ಅದಕ್ಕೆ ನಿಮ್ಗೆ ಒಳ್ಳೆ ಪಿಯಾನ್ ಸೆಟ್ ಬೇಕು, ಒಳ್ಳೆ ತಬಲ ಬೇಕು, ಏನೆಲ್ಲ ಬೇಕೋ ಕೊಡಿಸ್ತೀನಿ. ಸಂಗೀತ ಟೀಚರ್ ಹುಡುಕಿ.